ಇವತ್ತು ನೀವು ಬಹಳಷ್ಟು ಜನ ಪತ್ರಕರ್ತರಿದ್ರಿ. ಇಲ್ಲಿ ಯಾವುದು ಸತ್ಯ ಎಂದು ನಿರ್ಣಯ ಮಾಡುವ ಸಂದಿಗ್ಧತೆಯಲ್ಲಿ ಪತ್ರಕರ್ತರು ಅಂದ್ರೆ ಒಬ್ಬ ಪತ್ರಿಕಾಕರ್ತನ ಸಂದಿಗ್ಧತೆಗಳು ಸಹಿತ ಹಲವು. ಮತ್ತೆ ಹಾಗಾದ್ರೆ ಏನು ಮಾಡುವುದಿಲ್ಲ? ಅರ್ಥ ಮಾಡಿಕೊಳ್ಳುವುದು ಏನಂದ್ರ, ಈಗ ನೀವು ನೋಡಿ, ಒಬ್ಬ ಪತ್ರಕರ್ತ ಅರ್ಥ ಮಾಡಿಕೊಳ್ಳುವುದೇನು ಅಂದ್ರೆ, ಇದು ಜಗತ್ತು, ಇದು ಜಗತ್ತನ್ನು ನಾವೆಲ್ಲರೂ ಏಕಕಾಲಕ್ಕೆ ಬದಲಾವಣೆ ಮಾಡ್ಲಿಕ್ಕೆ ಆಗೋದಿಲ್ಲ ಮತ್ತು ಬದಲಾವಣೆ ಆಗುವುದಿಲ್ಲ ಅನ್ನುವ ನಿರಾಶೆಯೊಳಗೂ ನಾವಿರಬಾರದು. ಏನ್ ಮಾಡೋದು ಅಂದ್ರೆ, ಈಗೊಂದು ಕತ್ತಲೆ ಇದೆ. ಕತ್ತಲೆ ಅಂದ್ರೆ ಏನರ್ಥ? ಕತ್ತಲೆ ಹೋಗ್ಬೇಕಾಗಿತ್ತು. ಕತ್ತಲೆ ಹೋಗ್ಬೇಕಾದ್ರೆ ಏನ್ ಮಾಡಬೇಕು? ಕತ್ತಲೆ ಹೋಗ್ಬೇಕಾದ್ರ ಕತ್ತಲೆಯನ್ನು ಬೈದ್ರೆ ಕತ್ತಲೆ ಹೋಗ್ತೈತೆ, ಕತ್ತಲೆಯನ್ನು ಬಡಿಯುವುದರಿಂದ ಕತ್ತಲೆ ಹೋಗ್ತೈತೆ, ಅಥವಾ ಕತ್ತಲೆಯನ್ನು ನಾನು ಒಂದು ರೂಮಿನಲ್ಲಿ ಕೀಲಿ ಹಾಕಿ ಇಡ್ಲಿಕ್ಕೆ ಆಗ್ತೈತೆ. ಕತ್ತಲೆಯನ್ನು ಕೂಡಿಡ್ಲಿಕ್ಕೂ ಆಗೋದಿಲ್ಲ, ಕತ್ತಲೆಯನ್ನು ಬಡಿಲಿಕ್ಕೂ ಆಗೋದಿಲ್ಲ, ಕತ್ತಲೆಯನ್ನು ಬೈಯುವುದರಿಂದ ಹೋಗೋದಿಲ್ಲ. ಕತ್ತಲೆ ಹೋಗಬೇಕಾದ್ರೆ ಏನೂ ಮಾಡಬೇಕಾಗಿಲ್ಲ. ಕತ್ತಲೆ ಹೋಗಬೇಕಾದ್ರೆ ಒಂದು ದೀಪ ಹಚ್ಚು, ಕತ್ತಲೆ ಇರುವುದಿಲ್ಲ ಅಷ್ಟೇ. ಕತ್ತಲೆಯ ಅರ್ಥ it is just an absence of light. ಕತ್ತಲೆ ಅಂದ್ರೆ ದೀಪದ ಅಭಾವ ಅಷ್ಟೇ, ಬೆಳಕಿನ ಅಭಾವ ಅಷ್ಟೇ. ನಾವು ಕತ್ತಲೆಯನ್ನು ಬೈಯುವುದಕ್ಕಿಂತ ದೀಪ ಹಚ್ಚುವ ಮಾರ್ಗದರ್ಶನದ ಕೆಲಸ ಎಲ್ಲ ಪತ್ರಿಕಾಕರ್ತರಿಂದ ಸಮಾಜ ನಿರೀಕ್ಷೆ ಮಾಡ್ತದೆ. ಅದಕ್ಕೆ ನಾವು ಕಲಿಯುವುದು ಇಲ್ಲಿ ಆತ್ಮಸಾಕ್ಷಿಯಾಗಿ ನಾವೆಲ್ಲ ಬದುಕುವುದಷ್ಟೇ. ನೀವು ಅಷ್ಟೇ ಅಂತಲ್ಲ, ನಮ್ಮೆಲ್ಲರನ್ನ ಹಿಡ್ಕೊಂಡು ಪ್ರತಿಯೊಬ್ಬನೂ ಸಹಿತ ಸಮಾಜದ ಜವಾಬ್ದಾರಿಯುತ ವ್ಯಕ್ತಿ. ಪತ್ರಕರ್ತರು, ಸನ್ಯಾಸಿಗಳು, ಅಧಿಕಾರಿಗಳು, ಜನಪ್ರತಿನಿಧಿಗಳಂತ ಆದ್ರೆ ಎಲ್ಲರ ಜವಾಬ್ದಾರಿನೂ ಅಷ್ಟೇ ಮುಖ್ಯ. ಪ್ರತಿಯೊಬ್ಬ ಭಾರತೀಯನೂ ಗ್ರೇಟ್ ಅನ್ನಿಸ್ಕೋಬೇಕಂದಾಗ ದೇಶ ಗ್ರೇಟ್ ಆಗ್ತದೆ. ಅದಕ್ಕೆ ನಮ್ಮೆಲ್ಲರಲ್ಲಿಯೂ ಸಹಿತ ಇದು ಎಲ್ಲರ ಜವಾಬ್ದಾರಿ ಏನು ಅಂದ್ರೆ, ದೇಶ ಕಟ್ಟುವ ಕೆಲಸ, ನಾಡು ಕಟ್ಟುವ ಕೆಲಸ ಇದು ಆಗಲಿ. ನಾವೆಲ್ಲರೂ ಬದುಕುವುದು ಆತ್ಮಸಾಕ್ಷಿಯಂತೆ.